ಅಪಾಯದ ಮಟ್ಟವನ್ನ ಮೀರಿ ಹರಿತಾ ಇದೆ ತುಂಗಭದ್ರಾ ನದಿ. ಹಂಪಿಯಿಂದ ವೀರಾಪುರ ಗಡ್ಡೆಗೆ ಬೋಟ್ ಸಂಪರ್ಕ ಸ್ಥಗಿತವಾಗಿದೆ. ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ಹಂಪಿ ನೀರಿನ ರಭಸ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಬೋಟ್ ಮತ್ತು ದೋಣಿ ಸಂಚಾರವನ್ನ ಕೂಡ ಇದೀಗ ಸ್ಥಗಿತ ಮಾಡಲಾಗಿದೆ. ಅಪಾಯದ ಮಟ್ಟವನ್ನ ಮೀರಿ ತುಂಗಭದ್ರಾ ನದಿ ಹರಿತಾ ಇರುವುದರಿಂದ ಸಂಪೂರ್ಣವಾಗಿ ಇದೀಗ ಸಂಪರ್ಕ ಕಡಿತಗೊಂಡಿದೆ. ಬೋಟ್ನ ಮುಖೇನವಾಗಿ ಒಂದಷ್ಟು ಮಂದಿಯನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರಿಸುವಂತಹ ಕೆಲಸ ಆಗ್ತಾ ಇತ್ತು. ಇದೀಗ ಅದಕ್ಕೂ ಕೂಡ ಬ್ರೇಕ್ ಬಿದ್ದಿದೆ. ಗಮನಿಸ್ತಾ ಇದ್ದೀರಿ, ತುಂಗಭದ್ರಾ ಡ್ಯಾಂನಿಂದ 1.17 ಲಕ್ಷ ಕ್ಯೂಸೆಕ್ ನೀರು ಬಿಡುಗಡೆಯಾಗಿದೆ. ನದಿ ಪಾತ್ರದ ಜನರಲ್ಲಿ ಇದೀಗ ಆತಂಕ ಮತ್ತಷ್ಟು ಹೆಚ್ಚಾಗಿದೆ. ಜನಸಂಚಾರವನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಬೋಟ್ ಸಂಚಾರಕ್ಕೂ ಕೂಡ ಇದೀಗ ನಿಷಿದ್ಧ. ಜನರು ಎಲ್ಲೆಲ್ಲಿ ಇರ್ತಾರೋ ಅಲ್ಲೇ ಇರಬೇಕು ಅಂತ ಹೇಳಿ ಜಿಲ್ಲಾಡಳಿತ ಸೂಚನೆಯನ್ನ ಕೊಟ್ಟಿದೆ. ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗೋದಾಗ್ಲಿ, ಸೇತುವೆಯನ್ನ ದಾಟೋದಾಗ್ಲಿ, ನದಿಯನ್ನ ದಾಟ್ತೀವಿ ಅಂತ ಹೋಗೋದಾಗ್ಲಿ, ಇದೆಲ್ಲದಕ್ಕೂ ಕೂಡ ಕೈ ಹಾಕಬಾರದು ಅಂತ ಹೇಳಿ ಸೂಚನೆಯನ್ನ ಕೊಡಲಾಗಿದೆ. ಹಂಪಿಯ ಸ್ನಾನ ಘಟ್ಟಗಳು ಕೂಡ ಸಂಪೂರ್ಣವಾಗಿ ಮುಳುಗಡೆಯಾಗಿವೆ. ನೀರು ಯಾವ ಪ್ರಮಾಣದಲ್ಲಿ ಹರಿತಾ ಇದೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ತುಂಗಭದ್ರಾ ಡ್ಯಾಂನಿಂದ ಲಕ್ಷಾಂತರ ಕ್ಯೂಸೆಕ್ ನೀರನ್ನ ಹರಿಬಿಡ್ಲಾಗ್ತಾ ಇದೆ. ಇನ್ನು ನಮ್ಮ ಪ್ರತಿನಿಧಿ ವಿನಾಯಕ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಐತಿಹಾಸಿಕ ಹಂಪಿ ಸ್ಮಾರಕಗಳಿಗೆ ಪ್ರವಾಹದ ಭೀತಿ ಎದುರಾಗಿರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಮಳೆ ಬೀಳ್ತಾ ಇರೋದಾಗಿ TB dam ಕೂಡ ಸಂಪೂರ್ಣವಾಗಿ ಭರ್ತಿಯಾಗಿರುವಂಥದ್ದು. ಹೀಗಾಗಿ ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ಸ್ ನೀರನ್ನು ಹೊರಬಿಟ್ಟಿರೋದಾಗಿ ಹಂಪಿಯ ಪ್ರಮುಖ ಸ್ಮಾರಕಗಳು ಮುಳುಗಡೆ ಭೀತಿಗಿರುವಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಈಗ ನಾವು ಐತಿಹಾಸಿಕ ಸ್ಥಳಗಳಂತ ಗುರುತಿಸಿಕೊಂಡಿರತಕ್ಕಂಥ ಸ್ಥಾನಘಟ್ಟಗಳಿದ್ದಾವೆ. ಅಂದ್ರೆ ಪ್ರಮುಖವಾಗಿ ಇಲ್ಲಿ ರಾಜರು ಬಳಕೆ ಮಾಡುವಂತಹ ಸ್ಥಾನಘಟ್ಟಗಳಿವು. ಹೀಗಾಗಿ ಇಲ್ಲಿ ಕೂಡ ಸಾಕಷ್ಟು ಪ್ರವಾಸಿಗರು ದೇಶ ವಿದೇಶಗಳಿಂದ ಕೂಡ ವಿಸಿಟ್ ಮಾಡಲಿಕ್ಕೆ ಬರ್ತಾರೆ. ಹೀಗಾಗಿ ಯಾವುದೇ ಕಾರಣಕ್ಕೂ ನೀರಿನ ಹರಿವು ಹೆಚ್ಚಿಗಿರೋದಾಗಿ ಪ್ರವಾಸಿಗರು ಕೂಡ ಬರಬಾರದು ಅನ್ನೋ ದೃಷ್ಟಿಯಿಂದ ಹೋಮ್ ಗಾರ್ಡ್ಸ್ಗಳನ್ನು ಕೂಡ ನೇಮಕ ಮಾಡಿದ್ದಾರೆ. ಅಂದ್ರೆ ಹೋಮ್ ಗಾರ್ಡ್ಸ್ಗಳ ನೇಮಕ ಮಾಡುವ ಉದ್ದೇಶ ಏನಂತಂದ್ರೆ, ಪ್ರಮುಖವಾಗಿ ಸಾಕಷ್ಟು ಪ್ರವಾಸಿಗರು ಇಲ್ಲಿ ಬಂದಾಗ ನೀರಿಗೆ ಇಳಿಯುವಂತ ಪ್ರಯತ್ನ ಮಾಡ್ತಾರೆ. ಹೀಗಾಗಿ ಯಾವುದೇ ಕಾರಣಕ್ಕೂ ನೀರಿನ ಹರಿವಿಗೆ ಒಂದು ವೇಳೆ ಸಿಕ್ಕಾಕೊಂಡ್ರೆ ನಿಜಕ್ಕೂ ಕೂಡ ಪ್ರಾಣಾಪಾಯ ಇರುತ್ತೆ. ಹೀಗಾಗಿ ಅವರನ್ನು ಕೂಡ ಪೊಲೀಸ್ ಸಿಬ್ಬಂದಿಗಳೊಂದಿಗೆ ಹೋಮ್ ಗಾರ್ಡ್ಸ್ಗಳ ನೇಮಕವನ್ನು ಕೂಡ ಮಾಡಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ ಇಲ್ಲಿ ಈ ಭಾಗಕ್ಕೆ ಹೊಂದಿಕೊಂಡಿರ್ತಕ್ಕಂಥ ವಿರೂಪಾಪುರ ಗಡ್ಡೆ ಅಂತ ಗ್ರಾಮವನ್ನು ಕರೀತಾರೆ. ಅಲ್ಲಿ ಅಂದ್ರೆ ಪ್ರಮುಖವಾಗಿ ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಜನಸಂಖ್ಯೆ ಇದೆ. ಅಲ್ಲಿ ಕೂಡ ಆ ಗ್ರಾಮಸ್ಥರು ನಿತ್ಯವೂ ಕೂಡ ಆ ಬೋಟ್ ಬಳಕೆ ಮಾಡುವ ಮೂಲಕವಾಗಿ ಇಲ್ಲಿ ಸಂಚಾರವನ್ನ ಮಾಡ್ತಿರ್ತಾರೆ. ಅಂದ್ರೆ ಪ್ರಮುಖವಾಗಿ ಇಲ್ಲಿ ನಿತ್ಯವೂ ಕೂಡ ಸಾಕಷ್ಟು ಸಂಚಾರ ಇರುತ್ತೆ. ಆದ್ರೆ ಈಗ ನದಿಯ ಹರಿವಿನ ಪ್ರಮಾಣ ಸಾಕಷ್ಟು ವೇಗವಾಗಿರೋದಾಗಿ ಗ್ರಾಮಸ್ಥರ ಸಂಚಾರ ಕೂಡ ಅಡೆತಡೆ ಆಗಿರುವಂತದ್ದು. ಹೀಗಾಗಿ ವಿರೂಪಾಪುರ ಒಂದು ರೀತಿ ನಡುಗಡ್ಡೆಯಾಗಿ ನಿರ್ಮಾಣವಾಗಿರುವಂಥದ್ದು. ಅಂದ್ರೆ ಪ್ರಮುಖವಾಗಿ ನೀರಿನ ಹರಿವು ಕಡಿಮೆ ಆಗುವವರೆಗೂ ಕೂಡ ಈಗ ಯಾವುದೇ ಕಾರಣಕ್ಕೂ ಆಗ ಅಲ್ಲಿರ್ತಕ್ಕಂಥ ಜನರು ಸಂಚಾರ ಮಾಡುವಂಥ ಅವಕಾಶ ಇರುವುದಿಲ್ಲ. ಮತ್ತು ಪ್ರಮುಖವಾಗಿ ಈಗ TB dam ಸುಮಾರು 105 TMC ಸಾಮರ್ಥ್ಯವನ್ನು ಹೊಂದಿದೆ. ಈಗಾಗಲೇ 100ಕ್ಕೂ ಅಧಿಕ TMC ನೀರು ಸಂಗ್ರಹ ಆಗಿರೋದಾಗಿ ಸಾಕಷ್ಟು ಪ್ರಮಾಣದಲ್ಲಿ ನೀರನ್ನು ಹೊರಬಿಡ್ತಾ ಇದ್ದಾರೆ. ಅಂದ್ರೆ ಪ್ರಮುಖವಾಗಿ ಈಗ ಹಂಪಿಯ ಪ್ರಮುಖ ಸ್ಮಾರಕಗಳು ಮುಳುಗಡೆ ಭೀತಿ ಹೊಂದಿರುವುದು. ಈಗಾಗಲೇ ವಿಧಿ ವಿಧಾನ ಮಂಟಪಗಳು, ಪುರಂದರದಾಸರ ಮಂಟಪ ಮತ್ತು ಸಾಕಷ್ಟು ಪ್ರಮಾಣದಲ್ಲಿ ಐತಿಹಾಸಿಕ ಸ್ಮಾರಕಗಳು ಮುಳುಗುವ ಭೀತಿಯನ್ನು ಹೊಂದಿದೆ. ಹೀಗಾಗಿ ಯಾವುದೇ ಕಾರಣಕ್ಕೂ ಪ್ರವಾಸಿಗರು ಬರಬೇಕಾದ್ರೆ ನದಿ ತಟಕ್ಕೆ ಹೋಗಬಾರ್ದು ಅನ್ನೋ ಸೂಚನೆಯನ್ನ ಜಿಲ್ಲಾಡಳಿತ TB board ಕೊಟ್ಟಿರುವಂತದ್ದು. ಕ್ಯಾಮರಾ ಪರ್ಸನ್ ಸಂತೋಷ್ ಜೊತೆ ವಿನಾಯಕ ಬಡಿಗೆ, TV9 Vijayanagara.